Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ನಿ. ಇಲ್ಲೇ ಬಾರೇಜ್ನಾಗೆ, ಬಾರೇಜ್ ಅಲ್ಲ ಗುರು, ಇದು ದಹೇಜ್ ಅಂತಾರೆ. ದಹೇಜ್ನಾಗ ಫ್ಯಾಕ್ಟ್ರಿಗೆ ಇದ್ದೀವಿ. ನನಗೆ ಲೋಡಿಗೆ ಒಳಗೆ ಬಿಟ್ಟಿಲ್ಲ, ಒರಿಜಿನಲ್ ಲೈಸೆನ್ಸ್ ಇಲ್ಲ ಅಂತೇಳಿ. ಇಲ್ಲಿಗೆ ಬಂದಮೇಲೆ ಎಲ್ಲ ನಾಟಕ ಚಾಲೂ ಮಾಡಿದರು. ನಾವು ಫಸ್ಟಿಗೆ ಟ್ರಾನ್ಸ್ಪೋರ್ಟ್ನಾಗ ಕೇಳಿದ್ವಿ, ನಮ್ಮ ಹತ್ರ ಒರಿಜಿನಲ್ ಲೈಸೆನ್ಸ್ ಇಲ್ಲ, ಟಾರ್ಪಲ್ ನಾಲ್ಕಿಲ್ಲ ಮೂರಿದಾವೆ ಅಂತಂದು. ಮಾಡಿಸ್ತೀನಿ ಬಾ ಅಂತೇಳಿ ಇಲ್ಲಿಗೆ ಬಂದಮೇಲೆ ಎಲ್ಲ ನಾಟಕ ಚಾಲು ಮಾಡಿ ಕಳ್ಳ ಬಡ್ಡಿ ಮಕ್ಕಳು. ಸೆಂಟ್ರಿಂಗ್ ಡ್ರೈವರಿಗೆ ಗುರು ಒಳಗೆ 2 ಕಿಲೋಮೀಟ್ರ್ ಹೋಗಿ ಲೋಡ್ ಮಾಡ್ಕೊಂಬರೋಕ್ಕೆ 3000 ರೂಪಾಯಿ ಸೆಂಟ್ರಿಂಗ್ ಡ್ರೈವರ್ಗೆ. ಮತ್ತು ಹಗ್ಗ ಟಾರ್ಪಲ್ ಹಾಕಲ್ಲಂತೆ, ಅದೂನಿಗೆ 300 ರೂಪಾಯಿ ಎಕ್ಸ್ಟ್ರಾ ಹಗ್ಗ ಟಾರ್ಪಲ್ ಹಾಕನಿಗೆ. ಫಸ್ಟಿಗೆ ಅಲ್ಲೇ ಹೇಳಿದ್ರೆ ನಾವೆಲ್ಲ ಕೇಳಿದ್ವಿ, ನಾವೆಲ್ಲ ಮಾಡಿಸ್ತೀವಿ ಬಾ ಅಂತಂದು. ಇಲ್ಲಿಗೆ ಬಂದಮೇಲೆ ನಾಟಕ ಚಾಲು ಮಾಡಿದರು ಕಳ್ಳ ಬಡ್ಡಿ ಮಕ್ಕಳು. ಏನೋ ಆಗಲಿ, ಹೊರ್ಗಡೆಯಿಂದ ಬಂದಿರ್ತಾರಂತ ಗೊತ್ತಾದರೆ ಮುಗೀತು ಗುರು, ಸರಿಯಾಗಿ ಹೊಡೆದ್ಬಿಡ್ತಾರೆ. 3000 ರೂಪಾಯಿ 2 ಕಿಲೋಮೀಟ್ರ್ ಹೋಗಿ ಬರೋಕ್ಕೆ. ಹಗ್ಗ ಟಾರ್ಪಲ್ ಹಾಕಲ್ಲ, ನಾನು ಅದು ಹಾಕಲ್ಲ ಇದು ಹಾಕಲ್ಲ ಅಂತಾನೆ. ಯಾಕಂದರೆ ಅವನ ಹತ್ರ ಒರಿಜಿನಲ್ ಲೈಸೆನ್ಸ್ ಐತೆ, ಡಿಮ್ಯಾಂಡು. ಮತ್ತು ಇನ್ನೊಂದು ಈ ಫ್ಯಾಕ್ಟ್ರಿ ಒಳಗೆ ಏನಂದರೆ ಚಾಕ ತಗೊಂಡು ಹೋಗಂಗಿಲ್ಲ, ಒಂದು ಕಡ್ಡಿ ತಗೊಂಡು ಹೋಗಂಗಿಲ್ಲ. ಸೇಮ್ MRPLನಾಗ ಇದ್ದಂಗೆ. MRPL Mangaluru MRPLನಾಗಂತೂ ಡ್ರೈವರ್ಗೆ ರೆಸ್ಟ್ ರೂಮ್ ಐತೆ, ಅಲ್ಲಿ ಆರಾಮ ಮಕ್ಕೋಬೋದು. ಅಲ್ಲೇ ಕ್ಯಾಂಟೀನ್ ಐತೆ. ಇಲ್ಲಿ ಕ್ಯಾಂಟೀನ್ ಇಲ್ಲ, ರೆಸ್ಟ್ ರೂಮ್ ಇಲ್ಲ, ಏನಿಲ್ಲ ನೋಡಿ. ಇದೆಲ್ಲ ಪಾರ್ಕಿಂಗು. ರಾತ್ರಿ ನಾನು ಎಲ್ಲಿ ಮಕ್ಕೊಂಡಿದ್ದೆ ಅಂದರೆ ಅಲ್ಲೊಂದು ಜಾಗ ಐತೆ, ಎಂಟ್ರಿ ಮಾಡ್ಸೋ ರೂಮ್ ಐತೆ, ಅಲ್ಲೇ ಮಕ್ಕೊಂಡಿದ್ದು. ಅರ್ಧ ಲೋಡ್ ಆಗೈತೆ ಗಾಡಿ, ಇನ್ನು ಅರ್ಧ ಲೋಡಾಗಿ ಬರುತ್ತೆ 10 ಗಂಟೆ ಅಷ್ಟೊತ್ತಿಗೆ. ಹೈಟ್ ಎಷ್ಟು ಬರ್ತೈತೆ, ಹೈಟ್ ಬಂದರೆ ಸೋನ್ ಗಾಡಿ ಮೇಲೆ ಹೋಗೋಕ್ಕಾಗಲ್ಲ, ರೈಲ್ವೆ ಫಾಟಕ್ ಕಟ್ಟಿತತೆ, ಧರ್ಮಪುರಿ ಮೇಲೆ ಹೋಗ್ಬೇಕು. ನೋಡಿ, ನಾನು ರಾತ್ರಿ ಮಕ್ಕೊಂಡಿದ್ದೆ ಎಲ್ಲ ಅಂತೇಳಿ ತೋರಿಸ್ತೀನಿ ನೋಡಿ. ನೋಡಿ ಮಕ್ಕೊಂಡಿದ್ದು ನಾವು ರಾತ್ರಿ. ಇಲ್ಲೆಲ್ಲ ಡ್ರೈವರ್ಗಳಿದ್ದಾರೆ ನೋಡಿ, ಇವಾಗೂ ಇಲ್ಲೇ ಇರಬೇಕು ಗಾಡಿ ಬರೋ ಗಂಟ. ಲೋಡ್ ಮಾಡ್ಕೊ ಬಂದೀವಿ, 15 ಅಡಿ ಹೈಟ್ ಬಂದೈತೆ. ಮಂಗ್ಳೂರಾಗ ಲೋಡ್ ಮಾಡಿದ್ರು ಇಷ್ಟು ಹೈಟ್ ಬಂದಿದ್ದಿಲ್ಲ, ಏನಿಲ್ಲ. ಇವರು ಟ್ರಾನ್ಸ್ಪೋರ್ಟ್ನವ್ರು ಫೋಟೋ ತಕೊಂತ ಇದ್ದಾರೆ. ಸೇಲ್ ಟ್ಯಾಕ್ಸ್ನವ್ರು ಚೆಕ್ ಮಾಡೋ ಅಷ್ಟೊತ್ತಿಗೆ 3:30 ಆಗ್ತದೆ ನೋಡಿ ಗುರು. ಹಾಂ ठीक है, जाओ, दोबारा आऊँगा, दोबारा अगली चक्कर आऊँगा. ಮತ್ತೆ ಬರ್ಬೇಕಂತ ಗುರು. ಇಲ್ಲಿ ಯಾವನ್ ಬರ್ತಾನೆ, ಇಲ್ಲಿ ತಲೆನೇ ಹಾಕೋದಿಲ್ಲ. ಈ ಗಾಡಿಗೆ ಎಷ್ಟು ಹೈಟ್ ಐತೆ ನೋಡಿ. ಇದು 30 ಟನ್ನಿನ ಗಾಡಿ, 14 ವೀಲು. ಇದು ಎಷ್ಟು ಟನ್ ಆಯ್ತು, ಇದು ಹೈಟೇ ಇಲ್ಲ. ನಮ್ಮದು ಮಾತ್ರ ತೇರ್ ಆಗ್ಬಿಟ್ಟತ್ ಗುರು. ಇಲ್ಲಿ ಬಂದು ಸುಮಾರು 1.5 ಗಂಟೆ ಆಯಿತು ನಾವು. ಇನ್ನು ಸೇಲ್ ಟ್ಯಾಕ್ಸ್ ಆಫೀಸರು ಚೆಕ್ ಮಾಡಿ ಅದಕ್ಕೆಲ್ಲ ಸೈನ್ ಹಾಕಂತ ಬಿಲ್ ಕೊಡೋದು. ನೋಡಿ, ಹಿಂದ್ಗಡೆ ಕಾಣ್ತಿದೆಯಲ್ಲ ಅದೇ ಮೇನ್ ರೋಡು, ಅತ್ಲಾಗೆ ಹೋಗ್ಬೇಕು. ಇಲ್ಲಿ ಸೆಕೆ ಅಂದರೆ ಸೆಕೆ. ಅದು 2:30ಗೆ ಬಿಲ್ ಕೊಟ್ಟಿರೋದು ನಾವು, 3:30 ಆದ್ರೆ ಇನ್ನೂ ಬಿಲ್ಲೇ ಗೇಟ್ ಪಾಸ್ ಎಂಟ್ರಿ ಮಾಡಿಕೊಡಂಗಿಲ್ಲ. ಏನು ಗೊಬ್ಬು ಫ್ಯಾಕ್ಟ್ರಿ ಗುರು ಇದು.
ನಮ್ಮ ಮಂಗ್ಳೂರಾಗೆ ಇರೋ ಫ್ಯಾಕ್ಟ್ರಿ ಬಿಲ್ ಕೊಟ್ಟು 10 ನಿಮಿಷನೂ ಆಗಲ್ಲ ಗುರು. ಹಿಂಗೆ ತೋರ್ಸೋದು ಹೋಗೋದು ಅಷ್ಟೇ ಗೇಟ್ ಪಾಸು. ಇಲ್ಲಿ 2.5 ಕೊಟ್ಟು ಬಂದಿರೋ ಬಿಲ್ಲು ಇನ್ನೂ ಕೊಟ್ಟಿಲ್ಲ. ನಮ್ಮ ಹುಡುಗ ಅಲ್ಲಿ ಹೋಗಿ ನಿಂತಿದ್ದಾನೆ. ಡೀಸೆಲ್ ಹಾಕ್ಸೋಣ ಅಂದರೆ ಟೈಮ್ ಬೇರೆ ಇಲ್ಲ. ನೋಡೋಣ ಎಷ್ಟೊತ್ತಾಗುತ್ತೋ. ಇಲ್ಲಂತೂ ಇರೋಕ್ಕಾಗ್ತಿಲ್ಲ ಬಿಸಿಲಿಗೆ, ಅಷ್ಟು ಸೆಕೆ ಆಗ್ತೈತೆ. ಈ ಕೂಲರ್ ಹಾಕಿದ್ರೆ ಕೂಲರ್ನಾಗ ನೀರು ಖಾಲಿ ಆಗಿದ್ದಾವೆ ನೋಡಿ. ಇದ್ದವು ನೀರೆಲ್ಲ ಚೆಲ್ಸಿದಾರೆ ಒಳಗೆ, ಕುಡಿಯೋಕೆ ಸಮೇತ ನೀರಿಲ್ಲ ಗುರು, ಹಂಗೆ ಚೆಲ್ಸಿದ್ದಾರೆ. ಮಂಗ್ಳೂರ್ನಾಗ ಕುಡಿಯೋಕೆ ನೀರನ್ನು ತಗೊಂಡೋಗ್ಬೋದು ಒಳಗೆ. ಲೋಡಿಂಗ್ ಪಾಯಿಂಟ್ನಾಗ ಫಿಲ್ಟರ್ ನೀರೆಲ್ಲ ಸಿಗ್ತಾವೆ. ಇಲ್ಲಿ ನೀರು ಸಿಗಲ್ಲ, ಏನಿಲ್ಲ. ಇದ್ದವು ನೀರು ಚೆಲ್ಸಿ ಕಳ್ಸಿದ್ದಾರೆ. ಚಾಕು ಏನೇನು ತಗೊಂಡೋಗಂಗಿಲ್ಲ, ಎಲ್ಲ ಹೊರಗೆ ಬಿಟ್ಟು ಹೋಗಿದ್ರು. ಅಲ್ಲೊಂತಾಗ ಇಟ್ಟಿದ್ವಿ, ತಕೊಂಬಂದು ಇಲ್ಲಿ ಗೇಟ್ನಾಗಿದ್ದೀವಿ. ಇವರು ಇನ್ನೂ ಬಿಲ್ ಕೊಟ್ಟಿಲ್ಲ, ವೆಯ್ಟ್ ಮಾಡೋಣ. ಏನು ಮಾಡ್ತೀರಾ ಇವಾಗ? ಅವ್ರು ಲೋಡ್ ತುಂಬಿಟ್ಟಿದ್ದೀವಿ, ವೆಯ್ಟ್ ಮಾಡಿ ಇಸ್ಕೊಂಡು ಹೋಗ್ಲೇಬೇಕು. ಬನ್ನಿ ಅಲ್ಲಿವರೆಗೂ. ಗೇಟ್ ಪಾಸು ಎಲ್ಲ ಎಂಟ್ರಿ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇವಾಗ ಮೇನ್ ರೋಡಿಗೆ ಬಂದ್ವಿ. ಇಲ್ಲಿ ಫಾಸ್ಟ್ ಇದು ಒಂದು ಟೋಲ್ ಬೇರೆ ಐತೆ, ಫಾಸ್ಟ್ಯಾಗ್ ಇಲ್ಲ. ಅದಕ್ಕೆ ಕ್ಯಾಶು 465 ರೂಪಾಯಿ. ನಮ್ಮ ಹತ್ರ ಕ್ಯಾಶ್ ಇಲ್ಲ. ನೋಡೋಣ, ಫೋನ್ ಪೇ ಮಾಡಿಸ್ಕೋಬೋದೇನೋ. ಟೋಲ್ ಗೇಟ್ ಹತ್ರ ಹೋಗಿ ಕೇಳೋಣ. ಇದು ಯಾವ್ದೋ ಬ್ರೇಕ್ ಪೆಡ್ಲ್ ಬೇರೆ ಕಟ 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 ಅಂತೇಳಿ ಭಾರಿ ಇನ್ಸರ್ಟ್ ಮಾಡುತ್ತೆ. ಅದಕ್ಕೆ ಏನು ಮಾಡ್ಬೇಕಂತಾನು ಗೊತ್ತಾಗಂಗಿಲ್ಲ. ಬಿರುಕ್ ಹೋದ್ಮೇಲೆ ನೋಡೋಣ ಅದಕ್ಕೆ ಏನು ಮಾಡೋಣ ಅಂತೇಳಿ. ಇವಾಗ ಹೋಗೋಣ ಬನ್ನಿ ಗುರು. ಫೈನಲಿ ಹೈವೇ ರೋಡಿಗೆ ಬಂದ್ವಿ. ರೈಟಿಗೆ ಕಾಣ್ತಾ ಐತಲ್ಲ, ಇದೇ ರೋಡು. ಇಲ್ಲಿ ಹೈವೇ ಹತ್ತಕ್ ಜಾಗನೇ ಇಲ್ಲ. ಈ ಟಿಪ್ಪರ್ನವ್ರು ಏನು ಅರ್ಜೆಂಟ್ ಮಾಡ್ತಾರಂತೀರ, ಹೈವೇ ರೋಡಲ್ಲಿ ಸಾಯ್ತಿರ್ತಾರೆ. ಮತ್ತೆ ಮುಂದೆ ಬ್ರಿಡ್ಜ್ ಹತ್ರ ಹೋಗಿ ಏನಂದ್ರೆ ಹೈವೇಗೆ ಹೋಗ್ಬೇಕು, ಇಲ್ಲೇ ಜಾಗ ಐತ ನೋಡ್ಬೇಕು. ಅಲ್ಲಿಂದ 5 ಕಿಲೋಮೀಟ್ರ್ ಬರೋ ಅಷ್ಟೊತ್ತಿಗೆ 1.5 ಗಂಟೆ ಟೈಮ್ ತಗೊಂತು ಗುರು. ಅಷ್ಟು ಜಾಮ್ ಇತ್ತು. ಫ್ಲೈಓವರ್ ಕೆಲಸ ಮಾಡೋರು ಒಳಗೆ, ಸಿಟಿ ಒಳಗೆ, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಫುಲ್ ಜಾಮು. ಬೈಕು ಕಾರ್ನರ್ ಎಲ್ಲಂದ್ರಲ್ಲೇ ನುಗ್ಗಾರು, ಪೊಲೀಸ್ ಥರ ಇದ್ರು. ಫೋನ್ ಹಿಡ್ಕೊಂಡ್ರೆ ಮತ್ತೆ ಕೇಸ್ ಗೀಸ್ ಹಾಕ್ಯಾರ ಅಂತೇಳಿ ಹಿಡ್ಕೊಂಡಿಲ್ಲ. ಇವಾಗ ಹೈವೇ ರೋಡಿಗೆ ಬಂದು ವಿಡಿಯೋ ಮಾಡ್ತಾ ಇದೀವಿ ನೋಡಿ. ಡೀಸೆಲ್ ರಿಸರ್ವ್ ಬಿದ್ದತೆ. ಈ ಗಾಡಿ ಧರಂಪುರಿ ಮೇಲೆ ಹೋಗೋದು, ಅಣ್ಣಾಚಿ ಗಾಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಫುಲ್ ಹೈಟ್ ಐತೆ. ನೋಡೋಣ ಇವಾಗ RTO ಎಲ್ಲಿ ಸಿಗ್ತಾನೋ ನೋಡೋಣ ಗುರು. ಸಿಕ್ಕಿಲ್ಲ ಅಂದ್ರೆ ನಮ್ಮ ಓನರಿಗೆ 4000 ಉಳಿತತೆ, ಸಿಕ್ಕರೆ 4000 ಹೋಗ್ತತೆ. ಇಲ್ಲ ದುಡ್ಡು ಇಸ್ಕೊಳಲ್ಲ, ಆನ್ಲೈನ್ ಕೇಸ್ ಹಾಕಿ ಕಳಿಸ್ತಾರೆ. ಹೈಟ್ ಲೋಡಿನ ಗಾಡಿ ಹೋಗ್ತದ, ಅಣ್ಣಾಚಿ ಗಾಡಿಗಳು. ನೋಡೋಣ, ನವ್ಸರಿಗೆ ಹೋಗ್ಬಿಟ್ರೆ ನಾವು ಸಾಕು. ಅತ್ಲಾಗ ಯಾವ RTO ಸಿಗಲ್ಲ, ಏನಿಲ್ಲ, ಒಂದೇ ಸಲ ಬಾರ್ಡ್ರು ಗುರು. ಯಾರು ದೇವಸ್ಥಾನ ಭಾರಿ ಸಖತ್ತಾಗಿ ಕಾಣ್ತಿದೆ ನೋಡಿ ಗುರು. ನವಸಾರಿ ದಾಟ್ ಒಂದ್ ಗಾಡಿ ನಿಲ್ಸಿದ್ವಿ. ಏನಕ್ಕಂದ್ರೆ ಡೀಸೆಲ್ ಹಾಕ್ಸೋಣ ಅಂತೇಳಿ. ನೋಡಿದ್ರೆ ಹಗ್ಗ ಎಲ್ಲ ಫುಲ್ ಲೂಸ್ ಆಗಿಬಿಟ್ಟಿದಾವೆ. ಹಗ್ಗ ಬೆಲ್ಟ್ ಎಲ್ಲ ಲೂಸ್ ಆಗಿದ್ದು ನೋಡಿ, ಹೆಂಗ್ ಲೂಸ್ ಆಗೈತೆ. ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡೋಷ್ಟೊತ್ತಿಗೆ ನಮ್ಮದು ಅದೇ ಗತಿ ಆಗ್ಬಿಡುತ್ತೆ. ಟೈಟ್ ಮಾಡಿದ್ಮೇಲೆ ಸಿಗೋಣ ಬನ್ನಿ ಗುರು. ಹಗ್ಗ ಟಾರ್ಪಲ್ ಎಲ್ಲ ಟೈಟ್ ಮಾಡ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡ್ವಿ, ಸ್ನಾನ ಮಾಡ್ಕೊಂಡು 10:30 ಆಯ್ತು ನೋಡ್ರಿ. 9 ಗಂಟೆಗೆ ನಿಲ್ಸಿದ ಗಾಡಿನ.
ನೋಡಿ, ಹಗ್ಗ ಎಲ್ಲ ಟೈಟ್ ಮಾಡಿದ್ವಿ. ಸ್ನಾನ ಮಾಡ್ಕೊಂಡು ಹೊರಟಿವಿ ಇವಾಗ. 10:30ಗೆ ಸ್ನಾನ ಮಾಡಿದ್ವಿ ನೋಡಿ. ನಮ್ಮ ಹುಡುಗ ಗ್ಲಾಸ್ ಒರೆಸ್ತಾನೆ. ಇಲ್ಲೆಲ್ಲ ಮುಂದೆ ಹೋಗಿ ಊಟ ಗೀಟ ಮಾಡ್ಕೊಂಡು ಹೋಗೋಣ. ನೋಡಿ ಗುರು, ಗ್ಲಾಸ್ ಒರೆಸ್ತಿದ್ದಾನೆ. ಹೈಟ್ ಎಷ್ಟು ಕಾಣ್ತಿದೆ. ಈ ಗಾಡಿದೇನು ಜಾಸ್ತಿ ಇಲ್ಲ, ಒಂದು 12.5 ಅಡಿ ಐತೆ. ನಮ್ಮದು ಒಂದು 14.5 ಮೇಲೆ ಬರ್ತತೆ. ನೋಡ್ತಾನಂತೆ, ಅಣ್ಣಾಚಿ ಕೇಳೋಣ ಗುರು. ಇವಾಗ ಊಟ ಮಾಡಿದ್ವಿ. ಎರಡು ಅಣ್ಣಾಚಿ ಗಾಡಿಗಳಿದಾವೆ ಅಲ್ಲೇ ಪೆಟ್ರೋಲ್ ಬಂಕ್ನಾಗ. ನಮಗೆ ರೂಟ್ ಹೇಳಿದ್ರು ಅವರು. ಇವಾಗ ಅವರು ಇಲ್ಲೇ ಊಟ ಮಾಡಕ್ಕೆ ಬಂದಾರೆ. ಅವ್ರು ಊಟ ಮಾಡಿ ಬಂದ್ಮೇಲೆ ಜೊತೆಗೆ ಹೋಗೋಣ. ನೋಡಿ, ಹೋಟೆಲ್ ಗೋಲ್ಡನ್, ಇದು ಗೋಲ್ಡನ್ ಗೇಟ್ ರೂಮ್ಸ್ ಅಂತ ಗುರು. 5 ಸ್ಟಾರ್ ಹೋಟ್ಲಾಗ ಊಟ ಮಾಡಿದ್ದೀವಿ, ಹೊರಟಿವಿ. ಈಗ ಅವ್ರು ಬಂದಮೇಲೆ, ಊಟ ಮಾಡ್ತಾ ಇದಾರೆ ಅವರು. ಅವ್ರು ಬಂದ್ಮೇಲೆ ಹೋಗೋಣ. ಅವ್ರ ಗಾಡಿ ಇಲ್ಲೇ ಎದುರಿಗೆ ನಿಲ್ಸಿದಾವೆ. ರೋಡ್ನಾಗ ಯಾವನ ಅಣ್ಣಾಚಿ ಗಾಡಿ ಕಂಡ್ರೆ ಹೋಗ್ಬೋದು, ರೋಡ್ನಾಗ ಯಾವಿಲ್ಲ. ಇವ್ರ ಹಿಂದೆ ಹೋಗೋಣ. ಟೆನ್ಷನ್ ಯಾಕೆ? ಫಸ್ಟ್ ಟೈಮ್ ಹೋಗ್ತಿರೋದು ನಾನು ನವ್ಸಾರಿ ಮೇಲೆ, ಎಂದೂ ಓಡಾಡಿಲ್ಲ ನಾನು. ಬರ್ಬೇಕಾದ್ರೆ ಅಲ್ಲೆಲ್ಲ ರೂಟ್ ಕನ್ಫ್ಯೂಸ್ ಆಗಿ ಆ ಕಡೆ ಹೋಗಿದ್ದೆ. ಜಾಸ್ತಿ ಟೆನ್ಷನ್ ತಗೊಂಬಾರ್ದು. ನಾನೇನು ಕಚ್ಚಾ ಮಾಲ್ ತುಂಬಿಲ್ಲ. ಇನ್ನು 3 ದಿವ್ಸಕ್ಕೆ ಹೋದ್ರೆ ಯಾಕೆ 3 ದಿವ್ಸಕ್ಕೆ ಬಂದೆ ಅಂತ ಕೇಳೋರಿರಲ್ಲ. ಗಾಡಿಯಿಂದ ಹೋಗೋಣ, ಅವ್ರ ಹಿಂದೆ ಇದ್ರೆ ಟೆನ್ಷನ್ ಇರಲ್ಲ. ಅಂದರೆ ಒಂದು ಸ್ವಲ್ಪ ನಿಧಾನ ಹೊಡಿಬೇಕು, ನಾಲ್ಪತ್ತಂಜು ಅಂಬದು ಹೊಡಿಬೇಕು, 60 ನಡೆಯಲ್ಲ ನಮ್ಮದು. ಬಂದಮೇಲೆ ಹೋಗೋಣ ಅಂತ ಹೇಳ್ರಿ. ಇವಾಗ ಹೈವೇ ರೋಡಿಂದ ಲೆಫ್ಟಿಗೆ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ಹೋಗ್ತಾ ಇದಾವೆ ಗಾಡಿಗಳು, ಅವೆರಡು ಗಾಡಿಗಳು. ನಾನು ಇಲ್ಲೇ ಹೋಗ್ತಾ ಇದೀನಿ ಗುರು. ಏನು ಮಾಡ್ತೀರಾ, ಅವ್ರ ಹಿಂದಿಂದನೇ ಹೋಗ್ಬೇಕು. ದಾರಿ ಗೊತ್ತಿಲ್ದಲ್ಲಿ ಕಷ್ಟ ಕಾಲದಲ್ಲಿ ಹಾಕೊಂಡನೆ ಆಪತ್ ಬಾ ಅಂದವ ಅನ್ನಂಗೆ ಅವರಿಂದನೇ ಹೋಗ್ತಾ ಇದ್ದೀನಿ. ಅಂದ್ರೆ ಬೇರೆ ಸ್ಟೇಟಲ್ಲಿ ದಾರಿ ಗೊತ್ತಿಲ್ಲ ಅಂತಂದ್ರೆ ಅವ್ರಿಂದ ಹೋಗ್ಬಿಟ್ರೆ ಸಾಕು ಗುರು, ಟೆನ್ಷನ್ ಇಲ್ದಂಗೆ ಹೋಗ್ಬಿಡ್ಬೋದು ಅಣ್ಣಾಚಿ ಗಾಡಿಗಳಿಂದ. ಇಲ್ಲೆಲ್ಲ ಗುಜರಾತಿ ಭಾಷೆಯಲ್ಲಿ ಹಾಕಿದ್ದಾರೆ, ನಮಗೆ ಗೊತ್ತೇ ಆಗೋದಿಲ್ಲ. ಈ ರೋಡಲ್ಲಿ ಎಲ್ಲಿ ರೈಲ್ವೆ ಗೇಟ್ ಇಲ್ಲ ಅಂತ ಹೇಳಿದ್ರು, ಕೇಳಿದ್ವಿ. ಮತ್ತೆ ಶಿವಮೊಗ್ಗ ಗಾಡಿಯರಿಗೆ, ಕ್ಯಾಂಟ್ರ್ ಗಾಡಿಯರಿಗೆ ಕೇಳಿದ್ರೆ ಅವ್ರು ವಾಪಿಗೆ ಹೋಗಿ ಹೋಗಂದ್ರು. ವಾಪಿಗೆ ಹೋಗಿ ಹೋದ್ರೆ ದೂರ ಆಗ್ತದೆ ಗುರು. 12 ವೀಲ್ ಹೆಂಗ್ ಹೋಗ್ತಿದೆ ನೋಡಿ ಮುಂದೆ ಕಣ್ಣಿಗೆ ಕಾಣ್ದಂಗೆ. ನಾವು ಒಂದ್ ಸ್ವಲ್ಪ ದಬಾಯ್ಸೋಣ, ಬನ್ನಿ ಹೋಗೋಣ ಗುರು. ಹೋಗ್ತಾ ಇದೀವಿ ರೋಡಲ್ಲಿ. ಈ ರೋಡಲ್ಲಿ ಫುಲ್ ಬರೇ ಅಣ್ಣಾಚಿ ಗಾಡಿಗಳು ಒಂದೇ ಕಾಣ್ತಿರೋದು, ಬೇರೆ ಗಾಡಿಗಳೇ ಓಡಾಡ್ತಿಲ್ಲ, ಬರೀ ಅವರೇ ಓಡಾಡ್ತಿರೋದು. ಹೆಂಗನ ಸೇಫ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಎಸ್ಕಾರ್ಟ್ ಮಾಡ್ಕೊಂಡು. ಹಿಂದೆ ಒಂದ್ ಗಾಡಿ, ಮುಂದೆ ಒಂದ್ ಗಾಡಿ, ಮತ್ತೆ ಅಲ್ಲಿ ಹಿಂದೆ ಇನ್ನೊಂದ್ ಎರಡು ಗಾಡಿ ನಿಂತಿದ್ವು, ಅವು ಬಂದು ಮುಂದೆ ಒಂದ್ ಗಾಡಿ ಹೋಗ್ತೈತೆ. ನಾನು ಆ ಗಾಡಿ ಹಿಂದಿಂದನೇ ಹೋಗ್ತಾ ಇದೀನಿ ನೋಡಿ. ಅಲ್ಲಿ ಮುಂದೆ ಹೋಗ್ತೈತಲ್ಲ. ರೋಡು ಮಸ್ತ್ ಐತ್ ಗುರು. ಅಲ್ಲೇ ಒಂದ್ ಸ್ವಲ್ಪ ಒಂದು 10-15 ಕಿಲೋಮೀಟರ್ ಇಕ್ಕಟ್ಟಿತ್ತು. ಇವಾಗ ರೋಡ್ ಸಖತ್ತಾಗೈತೆ, ಹೋಗ್ಬೋದು. ಅಂದ್ರೆ ಹೊಸಬರಿಗೆ ಈ ರೋಡಲ್ಲಿ ಬರೋಕ್ ಒಂದ್ ಸ್ವಲ್ಪ ಭಯ ಅನಿಸ್ತತೆ. ಇವರು ರೆಗ್ಯುಲರ್ ಓಡಾಡ್ತಾರಲ್ಲ, ಇವ್ರಿಗೇನು ಅನ್ಸಲ್ಲೇನ. ಸಿಂಗಲ್ ಇರೋದು ಸುಮ್ಮನೆ ಬರ್ತಾರೆ ಹೋಗ್ತಾರೆ ನೋಡ್ರು. ಧರಂಪುರ 40 ಕಿಲೋಮೀಟ್ರ್ ಐತೆ. ಧರಂಪುರಿಗೆ ಹೋದ್ರೆ ಅತ್ಲಾಗ ಹೋಗ್ಬಿಡ್ತೀವಿ ನಾವು.
ಫೈನಲಿ ಗುರು, ಇಲ್ಲಿ ಕರ್ಪಡ ಘಾಟ್ ಕೆಳಗೆ ಬಂದು ನಿಂತ್ಕೊಂಡ್ವಿ, ಧರ್ಮಪುರಿ ಘಾಟ್ ಕೆಳಗೆ. ಇಲ್ಲಿಂದ ಇನ್ನೇನು ಒಂದು 5-6 ಕಿಲೋಮೀಟ್ರ್ ಹೋದ್ರೆ ಘಾಟ್ ಇರೋದು. ನಿದ್ದೆ ಬಂದಂಗೆ ಆತು, ಅದಕ್ಕೆ ಸೈಡ್ ಹಾಕಿ ಮಕ್ಕೊಂಡಿನಿ. ಬೆಳಗ್ಗೆ ಎದ್ದೋಗೋಣ ಅಂತೇಳಿ. ನಮಗೆ ಇಲ್ಲಿಂದ ಇತ್ಲಾಗೆ ಮುಂದೆ ಸೇಫ್ ಅಲ್ಲ ಅದು ರೋಡು. ಅಣ್ಣಾಚಾರ್ ರೆಗ್ಯುಲರ್ ಆಗಿ ಓಡಾಡಾರೆ, ಅವ್ರು ಹೋಗಲ್ಲ ಅಂದರು, ಅದಕ್ಕೆ ನಾನು ಇಲ್ಲೇ ಸೈಡ್ ಹಾಕಿದ್ನಿ. ಬೆಳಗ್ಗೆ 6 ಗಂಟೆಗೆ, 5:30 6 ಗಂಟೆಗೆ ಎದ್ದೋಗೋಣ. ಇವಾಗ ಇದು ವಿಡಿಯೋ ಕಂಟಿನ್ಯೂ ಇಲ್ಲಿಗೆ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ. ಬೆಳಗ್ಗೆ ಮತ್ತೆ ಕಂಟಿನ್ಯೂ ಮಾಡೋಣ. ಬೆಳಗ್ಗೆ ಸಿಗೋಣ, ಬಾಯ್ ಬಾಯ್. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಗೆಳೆಯರೇ. 6 ಗಂಟೆಗೆ ಎದ್ದು ಬಂದ್ವಿ ನೋಡಿ, ಇವಾಗ ಘಾಟ್ ಹತ್ತಾ ಇದೀವಿ. ಫುಲ್ ಮಳೆ ಆಗ್ಬಿಟ್ಟಿದೆ 2-3 ದಿವಸ ಇಲ್ಲಿ. ಎಲ್ಲ ಹಚ್ಚ ಹಸ್ರು ಆಗ್ಬಿಟ್ಟಿದಾವ ಆಲೆ ಗಿಡಗಳು 2 ದಿವಸಕ್ಕೆ. ಇವಾಗ ಘಾಟ್ ಹತ್ತ ಹೋಗ್ತಾ ಇದೀವಿ ನೋಡಿ. ಗಾಡಿನೇ ಇಲ್ಲ, ಅಣ್ಣಾಚಿ ಗಾಡಿಗಳೆಲ್ಲ ಹೋಗ್ಬಿಟ್ಟಿದಾವ ಆಲೆ. ಹಿಂದೆ ಬರೋದ ಯಾವ್ದೋ ಒಂದು ನಮ್ ದುರ್ಗದ ಗಾಡಿ ಇತ್ತು 12 ವೀಲಲ್ಲಿ, ಯಾರ್ದಂತ ಗೊತ್ತಾಗ್ಲಿಲ್ಲ. ಹೋಗ್ತಾ ಇದೀವಿ ನೋಡಿ. ಹೇಳ್ರಪ್ಪ, ಕ್ಲೀನಾಗಿ ಡಬ್ಬ ಗಾಡಿ ನೋಡ್ರಿ ಹೆಂಗಾಗಿದೆ, ಸುಟ್ಟು ಭಸ್ಮ ಆಗೈತೆ. ಅಲ್ಲೊಂದ್ 2 ಗಾಡಿ ಇದಾವೆ, ಅವ್ನ ಏನ್ ಮಾಡ್ತಾ ಇದಾರೆ ಗೊತ್ತಾ? ಸಣ್ಣಕ್ಕೆ ಕುಟ್ಟಿ ಲಾರಿ ಲೋಡ್ ಮಾಡ್ತಾ ಇದಾರೆ. ಇದು ಚೆಸ್ಸಿ ಬೇರೆ ಬಾಡಿ ಬೇರೆ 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 ಮಾಡಿ ಅದಂತೂ ಗಾಡಿ ಬರೋದೇ ಇಲ್ಲ, ಟೋಟಲ್ ಲಾಸ್ ಆಗ್ಬಿಟ್ಟೈತೆ ಟಾಟಾ ಇದು 12 ವೀಲು. ಬಾಡಿ ಬೇರೆ ಚೆಸ್ಸಿ ಬೇರೆ ಮಾಡಿದ್ದಾರೆ. ಕ್ಯಾಬಿನ್ ಅಂತೂ ಇಲ್ಲೇ ಇಲ್ಲ, ಅದು ಚೆಸ್ಸಿನೇ ಟ್ವಿಸ್ಟ್ ಆಗ್ಬಿಟ್ಟೈತೆ ಗುರು. ಅದು ಯಾಕೆ ಹೊಡೆದಿತ್ತ ಏನೋ ನೋಡಿ. ಇಲ್ಲಿ ಅಣ್ಣಾಚಿ ಗಾಡಿ ಒಂದ್ ನಿಲ್ಸಿದಾರೆ, ಲೈನರ್ ನೀಟಾಗಿ ನಿಲ್ಸಿದಾರೆ ನೋಡಿ. ಫಸ್ಟ್ ಗೇರ್ನಾಗ ಹತ್ತ ಹೋಗ್ತಿರೋದ್ ನೋಡ್ರಿ, ಒಂದೇ ನಂಬರ್ನಾಗೆ ಅಂತ ಹೋಗ್ಲಿಲ್ಲಿ. ನೋಡಿ ಇವಾಗ ಒಂದ್ ಸ್ವಲ್ಪ ಚೆನ್ನಾಗ್ ಕಾಣ್ತಿದೆ ನೋಡಂಗೆ. ಮಳೆ ಬಂದು ಇನ್ನ ಒಂದ್ 10-15 ದಿವಸ ಹೋಗ್ಬಿಟ್ರೆ ಇನ್ನ ಫುಲ್ ಇದಿರತ್ತೆ ನೋಡಿ. ಇನ್ನ ಮುಂದೆ ಇದಾವ್, ಬನ್ನಿ ನೋಡೋಣ. ಗುರು ಘಾಟ್ ಹತ್ತಿ ಬಂದು ಡೌನ್ ಇಳ್ದು ಹೋಗ್ತಾ ಇದೀರಿ ನೋಡಿ, ಹೆಂಗ್ ಕಾಣ್ತಿದೆ ಎದುರಿಗೆ. ಗುಡ್ಡ ಬೆಟ್ಟ ಎಲ್ಲ ಹಚ್ಚ ಹಸ್ರಾಗ್ಬಿಟ್ಟತೆ, ಮಂಜು ಬಿದ್ಬಿಟ್ಟತ್ ನೋಡಿ ಫುಲ್ಲು. ಇನ್ನು ಸರಿಯಾಗಿ ಬಿದ್ದಿಲ್ಲ, ಮಳೆ ಬರ್ಬೇಕು. ಮಳೆ ಬಂದ್ರೆ ಮಳೆ ಜೊತೆಗೆ ಇನ್ನು ಫುಲ್ ಮಂಜು ಬೀಳ್ತತೆ. ಯಾರ್ ಗುರು ಗಾಡಿ ಡೌನ್ ನಾಗ ಇಳಿದ್ ಬರೋದ್ ನೋಡಿ, ಅಡ್ಡ ಬರ್ತಾನ ಅಟ್ಕಸ್ಬಿ ನನ್ನ ಮಗ. ಇಂಥವ್ರಿಂದಾನು ನೋಡ್ರಿ ಆಕ್ಸಿಡೆಂಟ್ ಆಗೋದು ಈ ರೋಡ್ನಾಗ. ಸ್ಪೀಡ್ ಲಿಮಿಟ್ ಎಷ್ಟೈತ್ ಗುರು, ಡೌನ್ ಬೇರೆ ಇದಾವೆ. ಹೋಗೋಣ ಬನ್ನಿ ಗುರು. ಇಲ್ಲೊಂದ್ ಟರ್ನಿಂಗ್ ನಾಗ ಗಾಡಿ ಬಿದ್ದತ್ ನೋಡ್ರಿ. ಸೀದಾ ಹೋಗಿದ್ರೆ ಆ ಮನೆ ತಕ್ ಹೋಗೋದು, ಆ ಮನೆ ತಕ್ ಹೋಗಿಲ್ಲ ಗಾಡಿ, ಇಲ್ಲೇ ಮನಗ್ಸಿದಾನ್ ನೋಡ್ರಿ 12 ವೀಲು. ಯಾವ ಗುರು MH passing. Turning ನಾಗ ಬಂದ್ ಜೋರಾಗಿ ಎಳತಾನ ಡೌನ್ ನಾಗೆ, ಗಾಡಿ ಕಂಟ್ರೋಲ್ ಆಗಿಲ್ಲ, ದಬಾಕೇಣ.
ಇಷ್ಟೇ ಮಹಾರಾಷ್ಟ್ರ ಕಡೆಯವರು. ಸೀದಾ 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 ಹೋಗಿದ್ರೆ ಸೀದಾ ಮನೆ ತಕ ಹೋಗ್ಬಿಡೋದು. ಸ್ಕ್ರಾಪ್ ಲೋಡು ಇಲ್ಲಿ ಬಿದ್ದು ಜರಿಕೊಂಡು ಹೋಗ್ಯತ್ ನೋಡ್ರಿ. ಟರ್ನಿಂಗ್ನಾಗ ಬಂದ್ ಜೋರಾಗಿ ಎಳತಾರೆ. ಇವ್ನ ಯಾರೋ ಟ್ರಾಲರ್ನ ನಮಗ್ ಜಾಗನೇ ಬಿಡ್ತಿಲ್ಲ ಗುರು. ಒಂದ್ 10-15 ಕಿಲೋಮೀಟರ್ ಇಂದ. ಕಳ್ಬಡ್ಡಿ ಮಗ ಒಳ್ಳೆ ಮೋಷನ್ ಗಾಡಿ ಸ್ಪೀಡಾಗಿ ಬರ್ಬೇಕಾದ್ರೆ ಅಡ್ಡ ಬರ್ತಾನೆ, ಬೇಕ್ ಬೇಕಂತಲೇ ಬರ್ತಾನ ಸೊಳ್ಳೆ ಮಗ. ಬನ್ನಿ ಹೋಗೋಣ. ಈ ಕಡೆ ನೋಡ್ ಗುರು, ಎಲ್ಲ ಮಂಜು ಹೆಂಗ್ ಮುಚ್ಕೊಂಡ್ಬಿಟ್ಟತೆ. ಈ ಕಡೆಯಿಂದ ಲೈಟ್ ಆಗಿ ಬೀಳ್ತೈತೆ. ವಾತಾವರಣ ಮಾತ್ರ ಬಹಳ ಕೂಲ್ ಐತೆ, ಹಿಂಗೆ ಇರ್ಬೇಕು ವಾತಾವರಣ. ಆ ಕಡೆ ನೋಡಿ ಎಷ್ಟು ತಗ್ಗಲ್ ಕಾಣ್ತಾ ಇದಾವ ಮನೆಗಳು. ಇಲ್ಲಿ ಈ ಕಡೆ ಬರ್ತಾ ಬರ್ತಾ ವಾತಾವರಣ ಬಹಳ ಕೂಲ್ ಆತು ಗುರು. ಅಲ್ಲಿತ್ತು ಗುಜರಾತ್ನಾಗೆ ಬಿಸಿಲು ಹೇಳ್ಬಾರ್ದು, ಅಷ್ಟು ಬಿಸಿಲಿತ್ತು. ಇಲ್ಲಿ ಬರ್ತಾ ಬರ್ತಾ ವಾತಾವರಣ ಕೂಲ್ ಆಗ್ತೈತೆ. ಇದು ಟೋಲ್ ಗೇಟ್ ಮಾಡಿದ್ದಾರೆ, ಯಾಕೆ ಓಪನ್ ಮಾಡಿಲ್ಲ, ಎಲ್ಲ ಕ್ಲೋಸ್ ಮಾಡಿದಾರೆ ನೋಡಿ. ನೋಡ್ ಗುರು, ಎಷ್ಟು ತಣ್ಣಗಿದೆ ವಾತಾವರಣ ಈ ಕಡೆ ಮಾತ್ರ. ಅಲ್ಲೆಲ್ಲ ನಮ್ಮನ್ ಮಹಾರಾಷ್ಟ್ರದ ಸತ್ತೋಗ್ಬಿಟ್ಟಿದ್ರು ಅಲ್ಲ, ಮಹಾರಾಷ್ಟ್ರ ಅಂತೀನಿ, ಗುಜರಾತಾಗೆಲ್ಲ ಫುಲ್ ಬಿಸಿಲು. ಇವ್ನ ಯಾರೋ ಆರ ನೋಡ್ಕೊಂಡ ಹೊಡ್ಕೊಂಡ್ ಬರ್ತಾನೆ. ಟ್ರಾಲರ್ಗೆ ಟೀ ಕುಡಿಯಕ್ ನಿಲ್ಸಿದ್ವಿ, ಟೀ ಕುಡ್ದು ಹೊಲ್ಟಿದೀವಿ ನೋಡಿ. ನೋಡಿ, ನೆಕ್ಸ್ಟ್ ಟ್ರಿಪ್ ಏನಾದ್ರು ಈ ಕಡೆ ಗುಜರಾತಿಗೆ ಬಂದ್ರೆ ಇದೇ ದಾರಿಯಲ್ಲಿ ಬರ್ತೀನಿ. ಅವಾಗ ನೋಡಕ್ಕಾಗಲ್ಲ ಗುರು, ಹಂಗೈತೆ ನೋಡಿ. ಈ ಕಡೆ ಹೆಂಗ್ ಕಾಣ್ತದೆ ಆ ಕಡೆ ನೋಡಿ. ಯಾವ್ದೋ ಕರ್ನಾಟಕ ಗಾಡಿ ಆಗೈತೆ, ಅಲ್ಲ MH ಗಾಡಿ ನೋಡಿ. ಗಾಡಿ ಗ್ಲಾಸಿನ ಗಾಡಿ ಹೆಂಗ್ ಹೊಡೆದೈತೆ, ಅಣ್ಣಾಚಿ ಗಾಡಿ ಹೊಡೆದಂಗಿದೆ. ಅಣ್ಣಾಚಿನ ಗಾಡಿ ಅಲ್ಲ, ಗುಜರಾತಿ ಗಾಡಿ ನೋಡ್ ಗುರು. ಪಾಪ ಆ ಕಡೆ ಲೆಫ್ಟ್ ಸೈಡಿಗೆ ಹೋದ್ರೆ ಬಿಟ್ಟಿಲ್ಲ. ಈ ಗಾಡಿ ಎಲ್ಲಿಂದ ಈ ಗಾಡಿದೆ ಎಲ್ಲ ನೋಡಿದೆ ಗ್ಲಾಸಿ. ಇಷ್ಟೊತ್ತಿಗೆ ಒಂದ್ ಐದಾರು ಆಕ್ಸಿಡೆಂಟ್ಗಳು ನೋಡ್ಕೊಂಬಂದ್ವಿ. ಗುರು. ಅದ್ ನೋಡಿ ಅಣ್ಣಾಚಿ ಗಾಡಿ ಅನ್ಕೊಂಡೆ, ಅಣ್ಣಾಚಿ ಗಾಡಿ ಅಲ್ಲ, ಗುಜರಾತ್ ಗಾಡಿ ಬಂದು ಹೊಡೆದಿರೋದು. ಅವೆಲ್ಲ ಸೋಲಾರ್ನ ಸೋಲಾರಿನ ಪ್ಲೇಟ್ಗಳಂತ ಪ್ಲೇಟ್ಗಳವು, ಏನೇನು ಇಲ್ಲ. ಆ ಟ್ರಾಲರಿನ ಕ್ಯಾಬಿನ್ನೇ ದುಡ್ಗಾಗ ಹೋಗೈತೆ, ಹಂಗ್ ಹೊಡೆದಿದ್ದಾನೆ. ಆ ಹೊಡೆದಿರೋ ಗಾಡಿ ಇಲ್ಲ, ಇನ್ನೊಂದ್ ಗಾಡಿಗೆ ಮಾಲ್ ಕ್ರಾಸಿಂಗ್ ಮಾಡ್ತಿದ್ದಾರೆ ನೋಡಿ. ಪಾಪ ಅವ್ನ್ ಟ್ರಾಲರ್ ಗಾಡನ್ ಫುಟ್ಪಾತಿಗೆ ಹೋದ್ರೆ ಬಿಟ್ಟಿಲ್ಲ, ಹೋಗಿ ಹಂಗ ಹುಡುಕೊಂಡು ಹೋಗಿ ಹೊಡೆದಿದ್ದಾನೆ. ಮೋಸ್ಟ್ಲಿ ಟ್ರಾಲರ್ ಗಾಡನೆಲ್ಲ ರಾಂಗ್ ಒಂದ್ ಸ್ವಲ್ಪ ರೈಟಿಗೆ ಬಂದಿರ್ಬೋದು, ಇಲ್ಲ ಈ ಗುಜರಾತ್ ಗಾಡಿನೆಲ್ಲ ರೈಟಿಗೆ ಬಂದಿರ್ಬೋದು. ಆದ್ರೆ ಟ್ರಾಲರ್ ಗಾಡಿ ನೋಡಿದ್ರೆ ಫುಲ್ ರೈಟ್ ಸೈಡಿಗೆ ಇತ್ತು. ಈ ಗುಜರಾತ್ ಗಾಡಿನೇ ರಾಂಗ್ ಸೈಡಾಗ ಹೋಗಿ ಹೊಡೆದಿರ್ಬೋದು ಅನ್ಸುತ್ತೆ ನೋಡಿ.
ಬೆಳಿಗ್ಗೆಯಿಂದ ಬರೀ ಆಕ್ಸಿಡೆಂಟ್ ನೋಡ್ಕೊಂಡ್ ಬಂದ್ವಿ. ಆ ಘಾಟ್ನಾಗಂತೂ ಗಾಡಿಗಳು ಗುಜ್ರಿಗೆ ಹಾಕಂಗದಾವೆಲ್ಲ ಟೋಟಲ್ ಲಾಸ್ ಆಗಿ ಹೋಗ್ತಾ ಇದೀವಿ ನೋಡಿ. ವಾತಾವರಣ ಮಾತ್ರ ಬಹಳ ಕೂಲ್ ಐತ್ ಗುರು, ನನಗೊಂಥರ ಖುಷಿ ಆಗ್ತೈತೆ ಓಡ್ಸಕ್ಕೆ. ಯಾಕಂದ್ರೆ ಗುಜರಾತಲ್ಲಿ ಫುಲ್ ಬಿಸ್ಲಿಗೆ ಬೆಂದು ಹೋಗ್ಬಿಟ್ಟಿದೀವಿ. ಇಲ್ಲಿ ಮಹಾರಾಷ್ಟ್ರ ಬರ್ತಿದ್ದಂಗ್ಲೆ ತಣ್ಣಗಾಗಿ ಹೋಗ್ಬಿಟ್ಟಿವಿ ನಾವು. ನಾಸಿಕ್ ಒಂದ್ 40-50 ಕಿಲೋಮೀಟರ್ ಆಯ್ತು ಅಷ್ಟೇ. ಇನ್ನ ನಾಸಿಕ್ 50 ಕಿಲೋಮೀಟರ್ ಐತೆ ನೋಡಿ. ವಾತಾವರಣ ಹೆಂಗ್ ಕಾಣ್ತಿದೆ. ಇನ್ನು ಒಂದ್ ಘಾಟ್ ಐತ್ ಗುರು, ಆ ಘಾಟ್ ಇಳಿದು ಒಂದು ಘಾಟ್ ಹತ್ಬಿಟ್ರೆ ನಾಸಿಕ್ ಬಂದಂಗೆ ನಾವು. ಅಲ್ಲಿಂದ ಇತ್ಲಾಗ ರೋಡೇ ಸಾಗಿಲ್ಲ. ರಾತ್ರಿ ಡೀಸೆಲ್ ಹಾಕ್ಸ್ಕೊಂಡು ಬರೀ 150 ಕಿಲೋಮೀಟ್ರ್ ಬಂದೀನಿ. 110, 130 ಲೀಟ್ರ್ ಡೀಸೆಲ್ ಹಾಕ್ಸ್ಕೊಂಡು. ಆದ್ರೆ ರಿಸರ್ವಿಗೆ ಬಂದ್ಬಿಟ್ಟ ತಾಲೆ, ಮೈಲೇಜೇ ಬಂದಿಲ್ಲ ಗುರು. ಒಂದು 70-80 ಲೀಟ್ರ್ ಕುಡಿದು ಬಿಟ್ಟತೆ 150 ಕಿಲೋಮೀಟ್ರ್ ಬರೋಕ್ಕೆ. ಆ ಕಡೆ ಹೋಗ್ತಿದ್ವಿ, ಅಲ್ಲಿ ಇದು ರೈಲ್ವೆ ಗೇಟ್ ಅಡಿತ ಸೋನ್ಗಢ ನವಾಪುರ್ ಮೇಲೆ ಅಂತೇಳಿ ಹೋಗ್ಲಿಲ್ಲ. ವಾತಾವರಣ ನೋಡಿದ್ರು ಒಂಥರಾನೇ ಇದೆ ಗುರು. ಇನ್ನೊಂದು ಘಾಟ್ ಇಳಿತಾ ಇದೀವಿ, ಇದು ಇಳಿಯೋದ್ ಘಾಟು. ಅಲ್ಲಿ ಹತ್ತು ಬಂದ್ವಿ, ಮತ್ತೆ ಇದು ಇಳಿದೋಗಿ ಇನ್ನೊಂದು ಘಾಟ್ ಹತ್ಬೇಕು ನೋಡಿ. ಒಂದ್ ಸ್ವಲ್ಪ ರೋಡ್ ಇರ್ಕಟ್ಟಿದೆ, ಇಳ್ಸನ್ ಬನ್ನಿ ಘಾಟ್. ಇವಾಗ ನಾಸಿಕ್ ದಾಟಿ, ಅಲ್ಲ ನಾಸಿಕ್ ದಾಟಿ ಸಿನ್ನರ್ ದಾಟಿ ಬಂದು ಗ್ರೀಸ್ ಹೊಡಿಸ್ಕೊಂಡು ಆಡ್ಬ್ಲೂ ಹಾಕಿಸ್ಕೊಂಡು ಹೋಗ್ತಾ ಇದೀವಿ. ಇದು ಬೆಂಗಳೂರು ಗಾಡಿ ನೋಡಿ ಇಲ್ಲಿ ನಿಂತಿರೋದು. ಫ್ರಂಟ್ ಟೈರ್ ಪಂಚರ್ ಆಗೈತೆ, ಆದ್ರೆ ನಾ ಬೋಲ್ಟು ನಟ್ ಬಿಚ್ಚಕ್ ಬರ್ತಿಲ್ಲ ಅಂತೆ. ಪಂಚರ್ ಅಂಗಡಿ ತಕ್ ಬಂದಾರ ಇವರು ವಾಪಸ್ಸು. ಇಲ್ಲೇ ವೇಟ್ ಮಾಡ್ತಾ ಇದಾರೆ. ಒಬ್ರು ಅಲ್ಲಿದ್ದಾರೆ ಪಂಚರ್ ಅಂಗಡಿ ತಾಗೆ. ನೋಡಿ, ಆಡ್ಬ್ಲೂ 4 ಪಾಯಿಂಟ್ ಹಾಕ್ಸ್ಕೆ ಬಂದೀನಿ. ಇವಾಗ 88% ತೋರಿಸ್ತಾ ಐತ್ ನೋಡ್ರಿ. ನಾವು ಇನ್ನೇನು ಒಂದು 15 ಕಿಲೋಮೀಟರ್ ಹೋಗಿ ರೋಡ್ ಬಿಟ್ಟು ಹೋಗ್ಬೇಕು ಲೋನಿ ಕೋಲಾರ್ ಬ್ಯಾಂಕ್ ಮೇಲೆ ಹೋಗಕ್ಕೆ. ಇಲ್ಲಿ ಎದುರುಗಡೆ ಒಂದು ಬ್ರಿಡ್ಜ್ ಕಾಣ್ತಿದೆ, ಆ ಬ್ರಿಡ್ಜ್ ಹತ್ತೋದ್ರೆ ಶಿರ್ಡಿ ಹೋಗ್ತತೆ. ನಾವು ಕೆಳಗ್ಲಾಸ್ ಹೋಗ್ಬೇಕು. ಬನ್ನಿ ಹೋಗೋಣ. ಇವಾಗ ನಾಸಿಕ್ ಪುಣೆ ಹೈವೇ ಇಳಿದು ನಗರ್ ರೋಡ್ನಾಗ ಹೋಗ್ತಾ ಇದೀವಿ. ಅಲ್ಲೋಗಿ ಡೀಸೆಲ್ ಹಾಕ್ಸ್ಕೊ ಬಂದೆ ಹೋಗ್ತಾ ಇದೀವಿ ನೋಡಿ. ಫುಲ್ಲು ತಮಿಳ್ TN ಗಾಡಿನ ಓಡಾಡ್ತಿರೋದು ಈ ರೋಡಾಗೆ. ಏನೋ ಒಂಥರ ವಾತಾವರಣ ಕಾಣ್ತಿದೆ ನೋಡಿ. ಮೋಡ ನೋಡಿದ್ರೆ ಎಷ್ಟು ಏನೋ ಒಂಥರ ಕಾಣ್ತಾ ಇದೆ ನೋಡಿ ನನಗೆ. ಇಲ್ಲೇ ಇದಾವೆ ನಂಗೆಲ್ಲ. ಇಷ್ಟೊತ್ತಿನಾಗ ಬೈಕ್ ಕಾಟ ಗುರು ಈ ರೋಡ್ನಾಗೆ. ನೈಟ್ ಏನ್ ಎಂದೂ ಬಂದಿಲ್ಲ. ಹೋಗ್ಬೇಕಾದ್ರೆ ಇದೇ ದಾರಿಗೆ ಹೋಗಿದ್ದು, ಬರ್ಬೇಕಾದ್ರೆ ಇದೇ ದಾರಿಗೆ ವಾಪಸ್ ಹೋಗ್ತಾ ಇದೀನಿ. ನಮ್ಮ ಓನರ್ಗೆ ಹೇಳ್ದೆ ನಾನು, ಹಿಂಗೆ ಪುಣೆ ಹೋಗಿ ಹುಬ್ಳಿ ಹೋಗ್ಬಿಡ್ತೀನಿ ಅಣ್ಣ, 600 ಕಿಲೋಮೀಟ್ರಿಗೆ ಹುಬ್ಳಿ ಹೋಗತ್ ಗಾಡಿ ಅಂದ್ರೆ, ಏ ಬೇಡ ಬೇಡ ಬೇಡ, ಟೋಲ್ ಬರ್ತೈತೆ ಅಲ್ಲಿ, ಹಿಂಗೆ ಬಂದ್ಬಿಡು ನಗರ್ ಮೇಲೆ ಅಂದ. ಈಗ ನಗರ್ ಮೇಲೆ ಹೋದ್ರೆ 40 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಹುಬ್ಳಿಗೆ. ನೋಡೋಣ ಬನ್ನಿ ಎಷ್ಟಾಗುತ್ತೆ. ಈ ಲೋನಿ ಹತ್ರ ಕಬ್ನಲ್ಲಿ ಕುಡಿಯೋಣ ಅಂತ ನಿಲ್ಸಿದ್ವಿ. ಬೆಲ್ಟ್ ಎಲ್ಲ ಲೂಸ್ ಆಗಿದ್ದು ಟೈಟ್ ಮಾಡ್ಕೊಂಡ್ವಿ. ನೋಡಿ ಕಬ್ಬನ್ನ ಹಾಲು ಯಾವ ಥರ ತೆಗಿತಾರೆ.
ಮೊದಲೇ ಮಂಡ್ಯ ಸೈಡು ಇದು ಗುರು ಗಾಣ ಮಾಡೋರು, ಬೆಲ್ಲದ ಗಾಣ ಅಂತೇಳಿ ಕೋಣದಾಗೆ. ಇಲ್ಲಿ ಅದೇ ಥರ ಮಾಡ್ತಾರೆ ನೋಡ್ರಿ. ಆ ಎತ್ತು ಬರೇ ಇದು ಕಬ್ಬು ತಂದೇಟಿಗೆ ಸುತ್ತರಿತೈತೆ ನೋಡ್ ಗುರು. ಅದಕ್ಕೆ ಏನೇನು ಸೊನ್ನೆ ಮಾಡಿಲ್ಲ, ಏನಿಲ್ಲ. ಅದಕ್ಕೆ ಏನು ಹೇಳ್ಕೊಟ್ಟಿದ್ದಾರೆ ಇವರು, ಕಬ್ಬು ತಂದೇಟಿಗೆ ಹಂಗೆ ಸುತ್ತರಿತ್ ನೋಡ್ರಿ. ನೀವೇ ನೋಡಿದ್ರಲ್ಲ ವಿಡಿಯೋದಾಗೆ ನೋಡಿ. ಇಲ್ಲೆಲ್ಲ ಕಡೆನೂ ಅಷ್ಟೇ, ಒಂದು ಎರಡು ಮೂರು ಹತ್ರ ನೋಡ್ಕೆ ಬಂದೆ, ಅಲ್ಲಿ ನಿಲ್ಲಿಸ್ತಿರ್ಲಿಲ್ಲ, ಇಲ್ಲಿ ನಿಲ್ಲಿಸ್ದೆ ನೋಡಿ. ಕಬ್ಬು ತೆಗ್ದೇಟಿಗೆ ನಿಂತ್ಕೊಂತೈತೆ, ಸುತ್ತರಿತಾನೆ ಐತೆ ನೋಡ್ರಿ ಪಾಪ ಅದು. ಕಬ್ಬು ತಂದೇಟಿಗೆ ಹಂಗೆ ಸುತ್ತರಿತು ಗುರು. ಕಬ್ಬಿನ ಜ್ಯೂಸ್ ಕುಡ್ದು ಹೊರಟೆ ಗುರು. ಎಲ್ಲ ಇಲ್ಲೇ ನಿಲ್ಲಿಸ್ತಾರೆ, ಕಬ್ಬಿನ ಹಾಲು ಕುಡಿತಾರೆ. ಮರದ ನೆರಳು ಚೆನ್ನಾಗೈತೆ ಗಾಡಿಗಳು ನಿಲ್ಸಕ್ಕೆ. ಅಲ್ಲಿ ಇನ್ನೇನು 3 ಗಂಟೆ ಆಗ್ತಾ ಬಂತು, ಇನ್ನೇನು ನಿಲ್ಸೋದು ಅಂತೇಳಿ ಹೋಗ್ತಾ ಇದೀವಿ. ಯಾವ್ದು ಗುರು ಇದು? ಪಲ್ಕಿನೋ ಹುಬ್ಳಿ ಗಾಡಿ. ಬನ್ನಿ ಹೋಗ್ತಾರಮ್ಮ. ಇನ್ನೇನು ಕೋಲಾರ ಬ್ಯಾಂಕ್ ಒಂದು 6 ಕಿಲೋಮೀಟರ್ ಐತೆ. ದುರ್ಗಾ ಗಾಡಿ ಐತೆ ನೋಡ್ ಗುರು, ಕ್ಯಾಟ್ರು ಮಕ್ಕಂಡ ನಿಲ್ಸಿ. ಅಲ್ಲೊಂದ್ ಗಾಡಿ ಇತ್ತು ಹಿಂದೆ, ಇಲ್ಲೊಂದ್ ಗಾಡಿ. ಇವ್ರ ಎರಡು ಗಾಡಿಯವರು ಬೆಳಿಗ್ಗೆ ನನಗೆ ಯಾರು ನೋಡ್ಕೊಂಡು ಜೊತೆಗೆ ಬಂದ್ರು. ಇಲ್ಲ ಅಲ್ಲೇ ನಿಲ್ಸಿ ಮಕ್ಕಂಡಾರೆ. ನಾನ್ ಸ್ಟಾಪ್ ಬಂದಿದ್ರೇನೋ. ಬಿಸಿಲು, ದುರ್ಗ ಹೋಗೋ ಗಾಡಿ ಎಲ್ಲ ಅವೇನು ಸಾಯಂಕಾಲ 5 ಗಂಟೆಗೆ ಬಿಟ್ರು ಆರಾಮಾಗಿ ಬೆಳಕರಷ್ಟೊತ್ತಿಗೆ ದುರ್ಗಕ್ಕೆ ಹೋಗ್ತಾರೆ. ಕ್ಯಾಟ್ರ್ ಗಾಡಿ ಹೋಗೋದೇನು ಕಾಣಲ್ಲ. ಇನ್ನು ನಮ್ಮದು ಭಾಳ ದೂರ ಐತೆ ಜರ್ನಿ. ಬನ್ನಿ ಹೋಗಮ್ಮ ಹಂಗೆ, ಮತ್ತೇನು ಮಾಡ್ತೀರ ಗುರು. ಫೈನಲಿ ನಗರ್ ಬಂದ್ವಿ, ನಗರ್ ದಾಟ್ಬಿಟ್ವಿ, ನಗರಿಗೆ ಬಂದ್ವಿ. ಇನ್ನೇನು ನಗರ್ ಬೈಪಾಸ್ ದಾಟಿದ್ವಿ. ಈ ಕಡೆ ವಾತಾವರಣ ಒಂಥರ ಕೂಲ್ ಇದೆ, ಬಿಸಿಲಲ್ಲೇ ಹೋಗ್ಬಿಟ್ಟತೆ, ಮಳೆ ಬರ್ತೈತೆ ನೋಡ್ರಿ ಆ ಕಡೆ, ಈ ಕಡೆ ಇಲ್ಲ. ಇವಾಗ ಅಲ್ಲಿ ಆನಂದ್ ಹೋಟ್ಲ್ ಹತ್ರ ಹೋಗಿ ಟೀ ಗೀ ಕುಡ್ದು ಹೋಗೋಣ. ಸೋಲಾಪುರ್ ಮೇಲೆ ಹೋಗೋಣ ಏನೋ ಪಂಢರಪುರ್ ಮೇಲೆ ಹೋಗೋಣ ಅಂತ ಯೋಚನೆ ಮಾಡೋಣ. ಇದು ಟೆಂಬುರ್ಣಿಗೆ ಹೋಗೋಣ, ಟೆಂಬುರ್ಣಿ ಗಂಟ ಹೋಗಿ ಟಿಂಬುರ್ಣಿಯಿಂದ ಯೋಚನೆ ಮಾಡೋಣಂತೆ. ಬನ್ನಿ ಹೋಗೋಣ ಆನಂದ್ ಹೋಟ್ಲ್ ಹತ್ರ. ನೋಡ್ಗುರು, ಮಳೆ ಬರ್ತಾ ಇದೆ. ವಾಪಸ್ಸು ಅಲ್ಲ, ಊರ್ ಕಡೆಯಿಂದ ಬರ್ಬೇಕಾದ್ರೆ ನೋಡಿದ ಮಳೆ ಮತ್ತೆ ನಗರ ಹತ್ರ ನೋಡ್ತಾ ಇದೀವಿ ನೋಡಿ, ಇವಾಗ ಸ್ಟಾರ್ಟ್ ಆಗಿದೆ. ಟೈರ್ ಎಲ್ಲ ತಣ್ಣಗಾಗ್ಬಿಡ್ತಾವ ಗುರು. ಇಷ್ಟ ತನಕ ಹೀಟ್ ಆಗಿದ್ದು ಬಿಸ್ಲಾಗ ಹೊಡೆದು ಹೊಡೆದು ಇವಾಗ ಕೂಲ್ ಆಗ್ಬಿಡ್ತಾವ. ಹಿಂಗ್ ಮಳೆ ಬರ್ತಾ ಇದ್ರೇನೆ ಚೆನ್ನಾಗಿ ಓಡ್ಸಕ್ಕೆ. ಬನ್ನಿ ಹೋಗೋಣ. ಇವಾಗ ನಗರ್ನಾಗ ಊಟ ಮಾಡಿದ್ವಿ, ಮೂರ್ ಗಾಡಿ ಸೇರ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹೊರಟ್ವಿ. ಒಂದ್ ಗಾಡಿ ಬರ್ಲಿಲ್ಲ, ಜೈ ಭಾರತ್ ಅಲ್ಲೇ ನಿಂತ್ಕಂತು. ಇನ್ನೊಂದು ಆಕಿಬ್ ಗಾಡಿ ಬರ್ತೈತೆ, ಅವರು ಸಾಂಗೋಲ ಜತ್ ಮೇಲೆ ಅಂತ ಹೋಗೋದು, ಸಿಂಗಲ್ ಇದಾರೆ ಡ್ರೈವರು. ಹೋಗೋಣ ಬರ್ರಿ ಅಂತೇಳಿ ಹಿಂದೆ ಮುಂದೆ ಹೋಗ್ತಾ ಇದೀವಿ. ಹಿಂದೆ ಬರ್ತೈತೆ ಗಾಡಿ. ಇವಾಗ ಸಾಂಗೋಲ ಜತ್ ಮೇಲೆ ಹೋಗೋದು. ನಮ್ಮ ಓನರ್ಗೆ ಹೇಳಿದೀನಿ ನಾನು, ಪಂಢರಪುರದ ರೈಲ್ವೆ ಗೇಟ್ನಾಗ ಪಾಸ್ ಆಗಲ್ಲ ಹೈಟ್ ಅಂತಂದ್ರೆ, ಹೋಗ್ತತೆ ಬಾ ನೀನು ಪಂಡ್ರಾಪುರಿಗೆ ಅಂತಾನೆ. ಅಲ್ಲಿ ಹೋದ್ಮೇಲೆ ನೋಡೋಣ ಹೈಟ್ ಪಾಸ್ ಆಗ್ತತ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ಮರಿದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.